ಎಲ್ಲ ಗಣ್ಯರಿಗೂ ಹೊಸ ಕಲಾವಿದರೆಲ್ಲ ಬಂದಿದ್ದಾರೆ ಇಲ್ಲಿ ನೆರೆದಿರೋ ಅಷ್ಟು ಅಭಿಮಾನಿಗಳಿದ್ದಾರೆ ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು ಕೆ ಮಂಜವರು ಪಿಕ್ಚರ್ ಮಾಡ್ತಾ ಇದ್ರು ನಮ್ಮ ಯಜಮಾನರು ತುಂಬಾ ಹೇಳ್ತಾ ಇದ್ರು ನಮ್ಮ ಶ್ರೇಯಸ್ರು ತುಂಬಾ ಚಿಕ್ಕ ಓದ್ತಾ ಇದ್ದ ಎಲ್ಲ ಮಾಡ್ತಾ ಇದ್ದ ಮಂಜು ಇನ್ಮೇಲೆ ನಾನೇನ್ ಬಿಟ್ಬಿಡೋದು ಮಗನ ಹಾಕೋ ಪಿಕ್ಚರ್ ಮಾಡೋದು ಇವತ್ತು ಅವ್ರು ಇದ್ದಿದ್ರೆ ಎಷ್ಟು ಸಂತೋಷ ನನಗೆ ಗೊತ್ತಿಲ್ಲ ತುಂಬಾ ಚೆನ್ನಾಗಿದೆ ಎಲ್ಲರೂ ನೋಡಿದೀವಿ ಸಾಂಗ್ ಚೆನ್ನಾಗಿದೆ ಮಗ ಚೆನ್ನಾಗಿ ಮಾಡಿದ್ದಾನೆ ಕಲಾವಿದರು ಬೆಳಿಬೇಕು ಅಂದ್ರೆ ತಮಗೆ ತಾನೇ ಬೆಳೆಯಕ್ಕಾಗಲ್ಲ ಅಭಿಮಾನಿಗಳು ಪ್ರೀತಿಸೋರ್ಬೇಕು ಆ ಒಂದು ಅಭಿಮಾನ ಸಿಕ್ಕೋವರೆಗೂ ಯಾರೇ ಕಲಾವಿದರು ಬೆಳೆಯಾಗ್ನೇ ಇಲ್ಲ ಅದರಲ್ಲಿ ಶ್ರೀರಕ್ಷೆ ಇದ್ದಂಗೆ ಕಲಾವಿದರಿಗೆ ಅಭಿಮಾನಿಗಳ ಶ್ರೀರಕ್ಷಕೆ ಈ ಮಗುವೆ ಎಲ್ರ ಅಭಿಮಾನ ಸಿಕ್ಲಿ ಪ್ರೀತಿ ಸಿಕ್ಲಿ ಶ್ರೇಯಸ್ಸಾಗಿ ಆ ದೇವರು ಚೆನ್ನಾಗಿ ಮಾಡಲಿ ಎಲ್ಲರೂ ನೋಡಿ ಪಿಕ್ಚರು ಇವಾಗೆಲ್ಲ ಥಿಯೇಟ್ರಿಗೆ ಬರೋದೇ ಸ್ವಲ್ಪ ಕಷ್ಟ ಆಗಿದೆ ಅಂಥದ್ರಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬಂದಾಗ ಯಾರಾದರೂ ದೋಣಿ ನೋಡ್ತಾರೆ ಸೊ ಹಾಗಾಗಿ ಈಗ ಫ್ಯಾಮಿಲೀಸ್ ಪಿಕ್ಚರ್ ನೋಡೋಕೆ ಬರಬೇಕು ಆ ಥರ ಪಿಕ್ಚರ್ಗಳನ್ನ ತೆಗೆದಾಗ ನಿಜವಾಗಲೂ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಆಗಲಿ ಈ ಇಂದ ಹಾಗೆ ಎಲ್ರೂ ಬಂದು ಥಿಯೇಟ್ರ್ ಬಂದು ನೋಡೋ ಥರ ಆಗಲಿ ಒಳ್ಳೇದಾಗಲಿ ಅವ್ರಿಗೆ ಒಳ್ಳೇದಾಗ್ಲಿ ನಮ್ಮ ಹುಡುಗರಿಗೆ ಒಳ್ಳೇದಾಗ್ಲಿ ಹೊಸಬ್ರಿಗೆ ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಒಳ್ಳೆಯದಾಗಲಿ ಎಲ್ರಿಗೂ ಭಗವಂತ ಒಂದು ಅದೃಷ್ಟ ಕೊಟ್ಟಿರ್ತಾನೆ ಅದು ಯಾವಾಗ ಅಂತ ನಮಗೆ ಗೊತ್ತಿಲ್ಲ ಅದಕ್ಕೆ ನಮಗೆ ಪೇಶನ್ಸ್ ಬೇಕು ಅದಕ್ಕೆ ಕಾಯಬೇಕು ಶ್ರದ್ಧೆಯಿಂದ ಅದಕ್ಕೋಸ್ಕರ ನಾವೇನು ಮಾಡಬೇಕೋ ಅದನ್ನು ಸಾಸೋ ಒಂದು ಸಾಹಸ ಮಾಡಬೇಕು ಆಗ ಹಾಗೆ ಆಗುತ್ತೆ ಒಂದು ಯಾರ ಅದೃಷ್ಟ ಯಾರು ಆಗಲ್ಲ ಒಬ್ಬರಿಗೆ ಅದೃಷ್ಟ ಇದೆ ಅಂದಾಗ ಅದನ್ನ ನೋಡಿ ನಾವು ಸಂತೋಷ ಪಡಬೇಕು ಅದನ್ನ ನೋಡಿ ಅಸಿ ಜಿಗುಪ್ಸೆ ಪಡಬಾರ್ದು ಭಗವಂತನ ಹತ್ರ ಆ ಒದೃಷ್ಟೇ ನಮಗೂ ಕೊಡಪ್ಪ ಅಂತ ಕೇಳೋ ಒಂದು ಇದನ್ನ ನಾವು ಬೆಳೆಸ್ಕೊಳ್ಬೇಕು ಆಗ ಮಾತ್ರ ಎಲ್ರು ಚೆನ್ನಾಗಿರಕ್ಕೆ ಸಾಧ್ಯ ಇಷ್ಟನ್ನು ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ನಾನು ಮಾತಾಡೋಳಲ್ಲ ನನಗೆ ಮಾತು ಬರಲ್ಲ ನಾನು ಬರೀ ಕೆಲಸ ಮಾಡೋಕ್ಕೆ ಮಾತ್ರ ನನಗೆ ಇಂಟ್ರೆಸ್ಟು ಏನು ಮಾತಾಡಿದ್ದೀನೋ ಏನು ಮಾಡಿದೀನೋ ಗೊತ್ತಿಲ್ಲ ನನಗೆ ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸ್ಬಿಡಿ ಕೇಮಂಜ್ ಅವ್ರಿಗೆ ಒಳ್ಳೆಯದಾಗಲಿ ಐವತ್ತು ಪಿಕ್ಚರ್ಗಳು ಐದು ಐವತ್ತನೇ ಪಿಕ್ಚರು ಬರೋ ಥರ ಆಗಲಿ ಅದ್ರ ಮೇಲೆ ಆಗೋ ಥರ ಇದ್ದರೆ ಭಗವಂತ ನಡೆಸ್ಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ ಅವರು ಹುಟ್ಟಿದಾಗದ ಶುಭಾಶಯಗಳು ಒಳ್ಳೇದಾಗಲಿ ಇಲ್ಲ ಸೊನ್ನೆ ಈ ಕಡೆ ಹಾಕ್ಬಿಟ್ಟು ಆ ಈ ಕಡೆ ಹಾಕ್ಬಿಟ್ರೆ ಕರೆಕ್ಟ್ ಆಗಿರುತ್ತೆ ಅವ್ರ ಆರು ವರ್ಷ ಹಾಗೆ ಒಳ್ಳೇದಾಗ್ಲಿ ದೇವರು ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು Where did I leave that record? Namaskar. Thank you, Ma. Thank you. <laughs>